ಮೂವತ್ತೈದು ದಿವಸಗಳಿಂದ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ಘೋಷಣೆ ಆದ ನಂತರ ನಮ್ಮ ಪ್ರಚಾರ ನಾವು ಮಾಡ್ಕೊಂಡು ಮುಂದೆ ಬಂದಿದ್ದೀವಿ. ಕಾಂಗ್ರೆಸ್ನವರು ತಮ್ಮ ಪ್ರಚಾರ ತಾವು ಮಾಡ್ಕೊಂಡು ಮುಂದೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ಸಿನವರು ಈ ಚುನಾವಣೆಯನ್ನ ಗೆಲ್ಲಲಿಕ್ಕೆ ಆಗಲ್ಲ ಅನ್ನುವಂಥ ಹತಾಶ ಭಾವನೆಯನ್ನ, ನಿರಾಶೆ ಭಾವನೆಯನ್ನ, ಭಯದ ಭಾವನೆಯನ್ನ ಸ್ಪಷ್ಟವಾಗಿ ಎದ್ದು ಕಾಣಿಸ್ತಾ ಇದೆ. ನಾನು ಮೊದಲಿನಿಂದಲೂ ಸಾರ್ವಜನಿಕವಾಗಿಯೂ ಜಿಲ್ಲಾಡಳಿತಕ್ಕೆ ಅನೇಕ ಕಂಪ್ಲೇಂಟ್ಗಳನ್ನು ಕೊಡುವುದರ ಮುಖಾಂತರವಾಗಿ ನಾನು ಹೇಳ್ತಾ ಇದ್ದೆ, ಕಾಂಗ್ರೆಸ್ಸಿನವರು ಅಧಿಕಾರದ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ. ವಿಶೇಷವಾಗಿ ಕಾಲೇಜುಗಳಲ್ಲಿ ಯು ಜಿ ಸಿ ಕಡೆಯಿಂದ ಸರ್ಕಾರದ ಮಾನ್ಯತೆ ಪಡೆದಂತಹ ಶಾಲಾ ಕಾಲೇಜುಗಳ ಲೆಕ್ಚರ್ಗಳನ್ನ, ಸ್ಟಾಫ್ಗಳನ್ನ ಬಳಕೆ ಮಾಡಿಕೊಳ್ಳೋದಾಗಲಿ, ಡಿ ಸಿ ಸಿ ಬ್ಯಾಂಕಿನ ಮತ್ತು ಪಿ ಕೆ ಪಿ ಎಸ್ಸಿನ ಅಧಿಕಾರಿಗಳನ್ನ ಬಳಕೆ ಮಾಡಿ ದುರುಪಯೋಗ ಮಾಡಿಕೊಳ್ಳೋದಾಗಲಿ, ಜಿಲ್ಲಾಡಳಿತ ಅದಕ್ಕೆ ಅಂತಹ ಯಾವುದೇ ಸಾಕ್ಷಿಗಳಿಲ್ಲ ಅಂತ ಹೇಳಿ ಕಣ್ಮುಚ್ಕೊಂಡು ಕೂತಿ ನಿನ್ನೆ ನಿನ್ನೆ ನಾಲ್ಕು ಅಧಿಕಾರಿಗಳನ್ನ ಅಮಾನತುಗಳನ್ನು ಸ್ವತಃ ಜಿಲ್ಲಾಧಿಕಾರಿ ಮಾಡಿದೆ. ಇದು ಸಾಕ್ಷಿ ರೂಪದಲ್ಲಿ ಅವರ ದುರ್ಬಳಕೆ, ಪಿ ಕೆ ಪಿ ಎಸ್ ಅವರ ಅಧಿಕಾರದ ದುರ್ಬಳಕೆಯ ಆಗಿದೆ ಅನ್ನುವಂಥದ್ದನ್ನು ಕನ್ನಡಿಯಾಗಿದೆ ಇದು. ಮತ್ತು ಹತಾಶೆಯಿಂದ ಲೂಟಿ ಹೊಡೆದಂಥ ಹಣವನ್ನು ಚುನಾವಣೆಯಲ್ಲಿ ಬಳಕೆಯನ್ನ ಮಾಡಿಕೊಂಡು ಚುನಾವಣೆ ಗೆಲ್ಲಬೇಕನ್ನುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇರೋರು, ಅದು ಕೂಡ ನಾನು ಆರೋಪವನ್ನು ಮಾಡಿದೆ. ಈಶ್ವರ್ ಖಂಡ್ರೆ ಅವರು ಡಿಸಿಸಿ ಬ್ಯಾಂಕಿನ ಮೇಲೆ I T ದಾಳಿಯಾದ ನಂತರ ತಕ್ಷಣವಾಗಿ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದು ಪಕ್ಕದಲ್ಲಿ ಶರಣು ಮೋದಿ ಅವರನ್ನ ಕೂಡಿಸಿಕೊಂಡು ಖೂಬ ಅವರು ಅವರ ಹೈಕಮಾಂಡಿಗೆ ಶರಣಾಗಿ ಈ ದಾಳಿಯನ್ನ ರಾಜಕೀಯ ಪ್ರೇರಿತ ಮಾಡಿಸಿದ್ದಾರೆ ಅಂತ ಉಡಾಫೆಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಅವರಿಗೆ ಬಲಗೈ ಬಂಟ ಇವರ ಮಂತ್ರಾಲಯದಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಸದಸ್ಯನಾಗಿದ್ದರು ಶರಣು ಮೋದಿ. ಅವರಿಂದ ಇವರು ಕಲೆಕ್ಷನ್ ಅನ್ನು ಮಾಡ್ತಿದ್ರು. ಆ ಸ್ವತಃ ಶರಣು ಮೋದಿನೇ ರೆಡ್ ಹ್ಯಾಂಡ್ ಆಗಿ ಎರಡು ಕೋಟಿ ಜೊತೆಯಲ್ಲಿ ಸಿಕ್ಕಿ ಬಿದ್ದಿ ಇದು ಕೂಡ ಸಾಕ್ಷಿಯಾಗಿದೆ. ಈಗಾಗಲೇ ನಾನು ಎಲೆಕ್ಷನ್ ಕಮಿಷನ್ಗೆ ಜಿಲ್ಲಾಡಳಿತದ ಮೇಲೆ ಸಖ್ತವಾಗಿ ಕಾರ್ವಾಯಿಯನ್ನು ಮಾಡಬೇಕು. ಇಂತಹ ಒಂದು ಅಧಿಕಾರದ ದುರ್ಬಳಕೆ ಮಾಡ್ಕೊತ ಹೋದಾಗ ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾವುದಕ್ಕಾಗಿ ಎಲೆಕ್ಷನ್ ಕಮಿಷನ್ ಸತತ ಪ್ರಯತ್ನವನ್ನ ಮಾಡ್ತದೋ ಅದಕ್ಕೆ ಜಿಲ್ಲಾಡಳಿತ ಅವರ ಮೇಲೆ ತಕ್ಷಣವಾಗಿ ಕ್ರಮ ತಗೊಳ್ಬೇಕು ಅನ್ನುವಂಥದ್ದನ್ನು ನಾನು ಹೇಳಿದ್ದೀನಿ. ಭ್ರಷ್ಟಾಚಾರದಲ್ಲಿ ಮುಳುಗಿದಂಥ ಖಂಡ್ರೆ ಕುಟುಂಬ ಇಲ್ಲಿಯವರೆಗೆ ಶರಣು ಮೋದಿಯವರ ವಿಷಯದಲ್ಲಿ ಚಕಾರ ಎತ್ತಲಿಲ್ಲ, ಬೀಗ ಹಾಕೊಂಡವ್ರೆ. ನೇಹಾ ಹಿರೇಮಠ ಅವರ ಕೊಲೆ ಆಗಿದ್ದಕ್ಕೂ ಇಲ್ಲಿಯವರೆಗೆ ಚಕಾರ ಎತ್ತಲಿಲ್ಲ, ಬೀಗ ಹಾಕೊಂಡವ್ರೆ. ಅಧಿಕಾರದಾಗ ಇಲ್ದಾಗ ಬಿ ಎಸ್ ಎಸ್ ಕೆಗೆ ನಾವು ಪುನರ್ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಅನೇಕ ಹೇಳಿಕೆಗಳನ್ನು ಕೊಟ್ಟು ಒಂದು ವರ್ಷದಿಂದ ಅಧಿಕಾರದಲ್ಲಿದ್ದಾಗ ಇದ್ದು ಒಂದು ನಯಾ ಪೈಸವೂ ಅದನ್ನು ಪುನರ್ ಪ್ರಾರಂಭ ಮಾಡಬೇಕನ್ನುವಂಥ ಪ್ರಯತ್ನವನ್ನು ಮಾಡಿಲ್ಲ ಅನ್ನುವಂಥದ್ದನ್ನ ನನ್ನ ಆರೋಪ. ಇವತ್ತು ಅವರು ಅಧಿಕಾರದಲ್ಲಿದ್ದಾರೆ. ಮತ್ತೆ ಬರೀ ಗಾಳಿಯಲ್ಲಿ ಗುಂಡು ಹಾರಿಸೋದು, ಖೂಬ ಅವರು ಲೂಟಿ ಮಾಡಿದ್ದಾರೆ. ನಾನು ಅವರಿಗೆ ಸವಾಲು ಹಾಕ್ತೀನಿ, ಖೂಬ ಅವರು ಭ್ರಷ್ಟಾಚಾರ ಮಾಡಿದ್ರೆ ಬೀದಿಗೆ ಎಳೀರಿ, ಖೂಬ ಅವ್ರು ನಿಮ್ ತರ ಯಾರಿಗಾದ್ರೂ ಮೋಸ ಮಾಡಿದ್ರೆ ಬೀದಿಗೆ ಎಳೀರಿ, ಖೂಬ ಅವರು ಅಭಿವೃದ್ಧಿನ ಮಾಡಿದ್ ಮಾಡಿಲ್ಲ ಅಂದ್ರೆ ನಿಮ್ ತರ ಬೀದಿಗೆ ಎಳೀರಿ, ಖೂಬ ಅವ್ರು ನಿಮ್ ತರ ಯಾರಿಗಾದ್ರೂ ಸುಳ್ಳಾಡಿದ್ರೆ ಬೀದಿಗೆ ಎಳೀರಿ. ಸುಳ್ಳಾಡಿದ್ದು ನೀವು, ಮೋಸ ಮಾಡಿದ್ದು ನೀವು, ಅಭಿವೃದ್ಧಿ ಮಾಡಲಾರ್ದವರು ನೀವು, ಭ್ರಷ್ಟಾಚಾರ ಮಾಡಿದ್ದು ನೀವು. ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಅನೇಕ ಹಗರಣಗಳನ್ನು ನಡೆದಿದ ನಂತರ ರೆಕಾರ್ಡ್ಸ್ ರೂಮೇ ಸುಟ್ಟಾಕಿದ್ರು ನಿಮ್ಮ ಅಧಿಕಾರದಲ್ಲಿ. ಇಲ್ಲಿಯವರೆಗೆ ಅದು ಲೋಕಾಯುಕ್ತ ಏನು ಮಾಡಿಲ್ಲ.
ಮತ್ತ ಲೂಟಿ ಮಾಡಿದವರ ಆಸ್ತಿ ಜನರ ಕಣ್ಣಿಗೆ ಕಾಣಿಸ್ತದೆ. ಯಾಕಂದ್ರೆ ದುಡ್ಡು ಮುಚ್ಚಿಡುವಂಥದ್ದಲ್ಲ, ಎಲ್ಲರ ಒಂದ್ ಕಡೆ ಅದರದ ರೂಪ ತೋರಿಸಲೇಬೇಕು. ಹೀಗಾಗಿ ಜಿಲ್ಲೆಯಲ್ಲಿ ನಿಮ್ಮ ಆಸ್ತಿ ಪಾಸ್ತಿಗಳು ಎಲ್ಲವೂ ಎದ್ದು ಕಾಣ್ತಾ ಇದ್ದಾವೆ. ಭಗವಂತ ಖೂಬಾರ್ದು ಎಲ್ಲ ಆಸ್ತಿ ಪಾಸ್ತಿಗಳು ಎದ್ದು ಕಾಣ್ತಾ ಇದ್ದೆ ಅನ್ನೋಂಥದ್ದು ನಾನು ಅದನ್ನ ತೋರಿಸಿ, ತೊಂದರೆ ಇಲ್ಲ. ಭ್ರಷ್ಟಾಚಾರ ಮಾಡೋದ್ರಲ್ಲಿ ಕಳೆದ ಅರವತ್ತೈದು ವರ್ಷಗಳಲ್ಲಿ ಎತ್ತಿದ ಕೈ ಇದೆ. ನಾನು ಅವತ್ತು ನಾಮಿನೇಷನ್ ದಿವಸನೇ ಹೇಳಿದ್ದ, ಪ್ರಶ್ನೆಗಳನ್ನ ಕೇಳಿದ್ದ. ಡೂಪ್ಲಿಕೇಟ್ ಬಸ್ ಟಿಕೆಟ್ ಯಾರ ಅವಧಿಯಲ್ಲಿ ಆಗಿತ್ತು ಅಂತ ಕೇಳಿದ್ದೆ ನಾನು. ಇಲ್ಲಿಯವರೆಗೆ ಆ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ವಕೀಲ ಕುಂದೆ ಅವರ ಹತ್ಯೆ ಆಗಿದ್ದು ಯಾರ ಅವಧಿಯಲ್ಲಿ ಅಂತ ಕೇಳಿದ್ದೆ, ಉತ್ತರ ಸಿಕ್ಕಿಲ್ಲ. ಸುರೇಶ್ ಖೇಡ್ ಅನ್ನವರ ಕೊಲೆ ನಿಮ್ಮ ಅಂಗಳದಲ್ಲಿ ಆಗಿತ್ತು, ಯಾರು ಮಾಡಿದರೆ ಅಂತ ಕೇಳಿದ್ದೆ, ಅದಕ್ಕೆ ಉತ್ತರ ಸಿಕ್ಕಿಲ್ಲ. ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪನೆ ಮಾಡಿದ್ದು ಯಾರು? ಜೋಳಿಗೆ ಹಾಕಿ ಭಿಕ್ಷೆ ಬೇಡಿದ್ದು ಯಾರು? ಇವತ್ತು ಅದರ ಒಡೆ ಯಾರಿದ್ದಾರೆ ಅನ್ನುವಂಥದ್ದನ್ನ ನೀವೇ ಹೇಳಬೇಕು. ಇವತ್ತು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಗೆ ಅಧ್ಯಕ್ಷರು ಈಶ್ವರ್ ಖಂಡ್ರೆ ಅವರು, ಕಾರ್ಯದರ್ಶಿಗಳು ಸಾಗರ್ ಖಂಡ್ರೆ ಅವರು, ಸದಸ್ಯರು ಅವರ ಧರ್ಮಪತ್ನಿ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಿಂದ ಹೊರಗಡೆ. ಇದಕ್ಕೆ ಉತ್ತರ ಹತ್ತು ವರ್ಷದಿಂದ ಕೇಳ್ತಿದ್ದೇನೆ, ಇನ್ನೂ ನೀವು ಕೊಟ್ಟಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇಡೀ ದೇಶದಲ್ಲಿಯೇ ಕಾಂಗ್ರೆಸ್ಸಿಗೆ ಒಂದು ಚುನಾವಣೆ ಸೋಲಿನ ಒಂದು ರೋಗವನ್ನು ಬಂದಿದೆ. ಮೊನ್ನೆ ಎರಡು ಮೂರು ದಿವಸ ಕೆಳಗಡೆ ತೆಲಂಗಾಣದವರು ಗೃಹ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಅಮಿತ್ ಶಾಜಿಯವರ ಮೀಸಲಾತಿಯ ಬಗ್ಗೆ ತಿರುಚಿ ವೈರಲ್ ಮಾಡಿರೋದು ಅದು ಕಾಂಗ್ರೆಸ್ಸಿನವರು ಹುಟ್ಟು ಹಾಕಿದ ಸುಳ್ಳು ಫೇಕ್ ವಿಡಿಯೋ ಆಗಿದೆ. ಈಗಾಗಲೇ ಅವರ ಮೇಲೆ ಎಫ್ಐಆರ್ ಅನ್ನ ದರ್ಜ್ ಮಾಡಲಾಗಿದೆ. ಅದೇ ರೀತಿ.